ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಶ್ರೀಯುತ Ramu N Rathod ಅವರು ಬರೆದಿರ್ತಕ್ಕಂತಹ ಹೆಜ್ಜೆ ಗುರುತಿನ ಸಾಲು ಅನ್ನೋ ಒಂದು ಕವನ ಸಂಕಲನದಿಂದ ಹೇ ದೇವ್ರ ನೀ ಕೇಳು ಅನ್ನೋ ಕವನನ ವಾಚನೆ ಮಾಡ್ತಾ ಇದ್ದೀನಿ. ಶೀರ್ಷಿಕೆ ಹೇ ದೇವ್ರ ನೀ ಕೇಳು. ಹೇ ದೇವ್ರ ನೀ ಕೇಳು, ನಾನೇನು ಪಾಪ ಮಾಡಿನ, ಅವನೇನು ಪುಣ್ಯ ಮಾಡ್ಯಾನ? ಹೇ ದೇವ್ರ ನೀ ಕೇಳು, ನಾನೇನು ಪಾಪ ಮಾಡಿನ, ಅವನೇನು ಪುಣ್ಯ ಮಾಡ್ಯಾನ? ನಂಗ ಬಡವ ಅನ್ನೋ ಮಾನ, ಅವಂಗ ಸಾಹುಕಾರ ಅನ್ನೋ ಸ್ಥಾನ. ನಾ ಬಡವ ಅನ್ನೋ ಮಾನ, ಅವಂಗ ಸಾಹುಕಾರ ಅನ್ನೋ ಸ್ಥಾನ. ಸ್ವಾಮಿ ಎಲ್ರಿಗೂ ತೋರೋ ಸಮಾನ, ಸ್ವಾಮಿ ಎಲ್ರಿಗೂ ತೋರೋ ಸಮಾನ. ಹೇ ದೇವ್ರ ನೀ ಕೇಳು, ನಾನು ಹಾಕೀನಿ ಹರಕ ಚಿಂದಿ, ಅವನಾಕ್ಯಾನ ಬಣ್ಣ ಬಣ್ಣದ ಅಂಗಿ. ನಾನು ಹಾಕೀನಿ ಹರಕ ಚಿಂದಿ, ಅವನಾಕ್ಯಾನ ಬಣ್ಣ ಬಣ್ಣದ ಅಂಗಿ. ನಂದು ಸೊಕ್ಕಿದ ಚರ್ಮ, ಅವಂದು ಮಾಗಿಯ ವರ್ಣ. ನಂದು ಸೊಕ್ಕಿದ ಚರ್ಮ, ಅವಂದು ಮಾಗೆಯ ವರ್ಣ. ಸ್ವಾಮಿ ನೀಡಿದಿ ಒಂದೇ ದೇಹದ ಮಂದಿ, ಸ್ವಾಮಿ ನೀಡಿದಿ ದೇಹ ಒಂದೇ ಮಂದಿ. ಹೇ ದೇವ್ರ ನೀ ಕೇಳು, ಕಾಣ್ದಾಗೈತಿ ನನ್ನೊಟ್ಟೆ ಅಗಳನ್ನ, ತಿಂತಾನವ ದಿನ ಹಾಲು ಅನ್ನ. ಹೇ ದೇವ್ರ ನೀ ಕೇಳು, ಕಾಣ್ದಾಗೈತಿ ನನ್ನೊಟ್ಟೆ ಅಗಳನ್ನ, ತಿಂತಾನವ ದಿನ ಹಾಲು ಅನ್ನ. ನಾ ತಿಂತೀನಿ ಹಸಿವು ನೀಗೋಕೆ, ತಿಂತಾನವ ರುಚಿ ಸವಿಯಾಕೆ. ನಾ ತಿಂತೀನಿ ಹಸಿವು ನೀಗೋಕೆ, ತಿಂತಾನವ ರುಚಿ ಸವಿಯಾಕೆ. ಸ್ವಾಮಿ ತಿಂದ್ರು ವಜ್ರ ಒಳಗಿರಲ್ಲ ಭದ್ರ, ಸ್ವಾಮಿ ತಿಂದ್ರು ವಜ್ರ ಒಳಗಿರಲ್ಲ ಭದ್ರ. ಹೇ ದೇವ್ರ ನೀ ಕೇಳು, ಬಿದ್ದಿನಿ ಮುರುಕು ಗುಡಿಸಲಾಗ ನಾ ಕೋಡಿ, ಕಟ್ಟಿಸ್ಯಾನವ ಒಂದರ ಮೇಲೊಂದು ಮಹಡಿ. ಹೇ ದೇವ್ರ ನೀ ಕೇಳು, ಬಿದ್ದೀನಿ ಮುರುಕು ಗುಡಿಸಲಾಗ ನಾ ಕೋಡಿ, ಕಟ್ಟಿಸ್ಯಾನವ ಒಂದರ ಮೇಲೊಂದು ಮಹಡಿ. ನಾ ಹಾಕಕ್ಕಿಲ್ಲ ಲೆಕ್ಕ ಗಾಳಿ ಮಳೆ ಚಳಿ ನಿದ್ದಿ, ಹಾಕ್ತಾನವ ಲೆಕ್ಕ ವಿದ್ಯುತ್ತು ಫ್ಯಾನು ಕೌದಿ. ನಾ ಹಾಕಕ್ಕಿಲ್ಲ ಲೆಕ್ಕ ಗಾಳಿ ಮಳೆ ಚಳಿ ನಿದ್ದಿ, ಹಾಕ್ತಾನವ ಲೆಕ್ಕ ವಿದ್ಯುತ್ತು ಫ್ಯಾನು ಕೌದಿ. ಸ್ವಾಮಿ ಕೋಟ್ಯಾಕ ಮ್ಯಾಲೊಂದು ಕೆಳಗೊಂದು ಬುದ್ಧಿ, ಸ್ವಾಮಿ ಕೋಟ್ಯಾಕ ಮ್ಯಾಲೊಂದು ಕೆಳಗೊಂದು ಬುದ್ಧಿ. ಹೇ ದೇವ್ರ ನೀ ಕೇಳು, ನಂಗ ಒಪ್ಪತ್ತಿನೂಟದ ಬವಣೆ, ಅವಂಗ ಸಿರಿ ಸಂಪತ್ತಿನ ಹವಣೆ. ಹೇ ದೇವ್ರ ನೀ ಕೇಳು, ನನಗೆ ಒಪ್ಪತ್ತಿನೂಟದ ಬವಣೆ, ಅವಂಗ ಸಿರಿ ಸಂಪತ್ತಿನ ಹವಣೆ. ಹಣ ಇಲ್ಲದಕ್ಕ ಹೊರೋರಿಲ್ಲ ನನ್ನ ಹೆಣ, ಕೂಡಿಟ್ಟಾನವ ಎಲ್ಲೆಂದ್ರಲ್ಲಿ ಹಣ. ಹಣ ಇಲ್ಲದಕ್ಕ ಹೊರೋರಿಲ್ಲ ನನ್ನ ಹೆಣ, ಕೂಡಿಟ್ಟಾನವ ಎಲ್ಲೆಂದ್ರಲ್ಲಿ ಹಣ. ಸ್ವಾಮಿ ಬಿಟ್ಯಾಗ ನಮ್ಮೊಳಗೆ ಆಸೆ ಅನ್ನೋ ನೊಣ, ಸ್ವಾಮಿ ಬಿಟ್ಯಾಗ ನಮ್ಮೊಳಗ ಆಸೆ ಅನ್ನೋ ನೊಣ.
ಹೇ ದೇವ್ರ ನೀ ಕೇಳು, ದುಡಿದಂಗ ಹೆಚ್ಚಾಗಕೈತಿ ನನ್ನ ಸಾಲದ ಹೊರೆ, ಕುಳಿತಲ್ಲೇ ದಲ್ಲಾಳಿ ಮಾಡಿ ಅವನಾಗ್ತಾನ ದೊರೆ. ಹೇ ದೇವ್ರ ನೀ ಕೇಳು, ದುಡಿದಂಗ ಹೆಚ್ಚಾಗಕೈತಿ ನನ್ನ ಸಾಲದ ಹೊರೆ, ಕುಳಿತಲ್ಲೇ ದಲ್ಲಾಳಿ ಮಾಡಿ ಅವನಾಗಕತ್ತಾನ ದೊರೆ. ನಾ ನಾಸ್ತಿಕ ನಂಗ ವಿಧಿಯ ಕರೆ, ಅವ ಆಸ್ತಿಕ ಅವಂಗ ನಿಧಿಯ ಕರೆ. ನಾ ನಾಸ್ತಿಕ ನಂಗೆ ವಿಧಿಯ ಕರೆ, ಅವ ಆಸ್ತಿಕ ಅವಂಗ ನಿಧಿಯ ಕರೆ. ಸ್ವಾಮಿ ನಮ್ಮೊಳ್ಯಾಕೆ ಈ ಬ್ಯಾರೆ ಬ್ಯಾರೆ ಧಾರೆ, ಸ್ವಾಮಿ ನಮ್ಮೊಳ್ಯಾಕೆ ಈ ಬೇರೆ ಬೇರೆ ಧಾರೆ. ಹೇ ದೇವ್ರ ನೀ ಕೇಳು, ನಿನ್ನ ದೃಷ್ಟಿಯಲ್ಲೇ ತಾನೇ ಈ ಜಗದ ಸೃಷ್ಟಿ, ಈ ಸೃಷ್ಟಿಯೊಳಗ ನಮ್ಮಷ್ಟಕ್ಕ ನಮ್ಗ ಯಾಕ ಬಿಟ್ಟಿ. ಹೇ ದೇವ್ರ ನೀ ಕೇಳು, ಈ ಸೃಷ್ಟಿಯಲ್ಲೇ ತಾನೇ ಈ ಜಗದ ದೃಷ್ಟಿ, ಈ ಸೃಷ್ಟಿಯೊಳಗ ನಮ್ಮಷ್ಟಕ್ಕ ನಮ್ಗ ಯಾಕ ಬಿಟ್ಟಿ. ಹುಟ್ಟು ಸಾವು ನಿನ್ನ ಕೈಯಲ್ಲೇ ಇಟ್ಟಿ, ಕಂಡವರ್ಯಾರು ಈ ಜಗದ ಮೂಲೆ. ಹುಟ್ಟು ಸಾವು ನಿನ್ನ ಕೈಯಲ್ಲೇ ಇಟ್ಟಿ, ಕಂಡವರ್ಯಾರು ಈ ಜಗದ ಮೂಲೆ. ಸ್ವಾಮಿ ಬಲ್ಲವರಾರು ನಿನ್ನ ಬೊಂಬೆಯಾಟದ ಲೀಲೆ, ಕಂಡವರ್ಯಾರೋ ಈ ಜಗದ ಮೂಲೆ. ಸ್ವಾಮಿ ಬಲ್ಲವರ್ಯಾರೋ ಈ ಬೊಂಬೆಯಾಟದ ಲೀಲೆ. ಧನ್ಯವಾದಗಳು.